ಅಲ್ಟಿಮೇಟ್ಲಿ ಇದು ಜನಗಳಿಗೋಸ್ಕರ ಮಾಡೋದ್ರಿಂದ ಅವ್ರ ಅಭಿಪ್ರಾಯ ನಮ್ಗೆ ಮುಖ್ಯ ಆಗುತ್ತೆ. ತುಂಬಾ ಮಜಾ ಆಯಿತು. Rajbshetty ಅವರು, Upendra ಅವ್ರ ಜೊತೆ ಮಾಡೋದು ಬಹಳ ಮಜಾ ಆಯಿತು. ಯಾಕಂದ್ರೆ ಯಾವಾಗ ಹೇಳ್ತಾ ಇದ್ರು Upendra ನನ್ನ ಫೇವ್ರೆಟ್ ಪರ್ಸನ್ ಅಂತ. ಯಾವಾಗ ಅಷ್ಟೇ Upendra ನನ್ನ ಫೇವ್ರೆಟ್. Rajbshetty ಅಷ್ಟೇ ಅಮೇಸಿಂಗ್. ಪ್ರಮೋದ್ ಅವರು ಇದ್ದಾರೆ. Arjunjanya ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿದ್ದಾರೆ. ಅಂಡ್ ಸುಧಾರಾಣಿ ಅವರು ಒಂದು ಒಂದು ಗೆಸ್ಟ್ ಆಗಿ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ, ಅಲ್ಲಿ ಬಂದು ಅನುಭವಿಸ್ಬೇಕು. ರಮೇಶ್ ರೆಡ್ಡಿ ಅವರು, I think every ಎಲ್ಲ ಎಲ್ಲ ಕ್ರೆಡಿಟ್ ರಮೇಶ್ ರೆಡ್ಡಿ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಇಂಥ ಒಂದು ಸಿನಿಮಾ ಕೈ ಹಾಕೋ ದೊಡ್ಡ ವಿಷಯ. ಅದ್ರಲ್ಲಿ ಇಂಟ್ರೆಸ್ಟ್ ತಗೊಂಡು ಅಂಡ್ Arjunjanya ಸ್ಕ್ರಿಪ್ಟಿಂಗ್ ಇರ್ಬೋದು, ಫಸ್ಟಿಂದ ಫಸ್ಟೇ ನಮಗೆ ಇದು ನೋಡೋಕ್ಕೂ ಮುಂಚೆ ನಾವು ಅನಿಮೇಷನ್ ನೋಡಿದ್ವಿ, ಇಡೀ ಸಿನಿಮಾ ತೋರಿಸಿದ್ರು. ಅದೇ ಇಂಟೆಲಿಜೆಂಟ್ ಅವರು. ಇವಾಗ ನೋಡ್ತೀನಿ, ನನಗೇನೋ ಗೊತ್ತಿಲ್ಲ, ಒಂದು ಥರ್ಡ್ ಸಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಸಿನಿಮಾ ರಿಲೀಸ್ ಆದ್ಮೇಲೆ Arjunjanya ಎಲ್ಲೋ ಹೋಗ್ತಾರೆ. ಇಲ್ಲಿ ಬಿ ಇದು ನಾನು ನಮ್ಮ ಪಿಕ್ಚರ್ ಅಂತ ನಾನು ಹೇಳ್ತಿಲ್ಲ, ಬಟ್ ಆಸ್ ಅನ್ ಅಭಿಮಾನಿಯಾಗಿ he has done a very good job, he has worked very hard and ನಾವೆಲ್ಲ ಬಂದು ವರ್ಕ್ ಮಾಡಿದೀವಿ ಅಷ್ಟೇ. But we have supported him and for him he should get a very good name ಅನ್ನೋದು ನನ್ನ ಆಸೆ. And producer amazing.
ಅಣ್ಣ, ಇಲ್ಲಿವರೆಗೂ ವೇದಿಕೆಗಳಲ್ಲಿ ನಿಮ್ಮ ಡಾನ್ಸ್ಗೆ, ನಿಮ್ಮ ಎನರ್ಜಿಗೆ ನಾವು ಪ್ರೀತಿಯಿಂದ ದೃಷ್ಟಿ ತಗೋತಿದ್ವಿ. ಆದ್ರೆ ಟ್ರೈಲರ್ ಟ್ರೈಲರ್ ಅಲ್ಲಿ ಬಂದಂತ ಆ ಚೆಲುವೆಗೆ
I think ಇದು ಆ ಗೆಟಪ್ ಮಾಡಿದ ಚಿಂತನ್ ಅವ್ರ ಹೆಸರೇನು?
ಚಿಂತನ್.
ಚಿದು ಚಿದು ಹಾ ಮಂಗಳೂರಿನವ್ರು ಆಕ್ಚುಲ್ ಆಗಿ ಬಾಂಬೆ ಇದ್ದಾರೆ. He did that fantastic job. ಅವ್ರು ಆಲ್ಮೋಸ್ಟ್ ಗೋಸ್ಟ್ ಎಲ್ಲ ಸಿನಿಮಾ ಬೈ ಬೈರತಿ ಎಲ್ಲ ಪಿಕ್ಚರ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅಮೇಸಿಂಗ್. ಇವಾಗ ಬೇಡ ಸಸ್ಪೆನ್ಸ್, ಬಂದು ನೋಡಿ ಸಿನಿಮಾನ ಗೊತ್ತಾಗ್ತಾ.
ಹಾ. ಅಣ್ಣ ಫುಲ್ ಕಂಟ್ರೋಲ್ ಮಾಡ್ತಾ ಇದಾರೆ ಇಮೋಷನ್ಸ್ ಎಲ್ಲ.